ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ ಪುಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾವಿನಕಾಯಿನ ಬಳಸಿ ರುಚಿಕರವಾದಂಥ ಒಂದು ಹಸಿ ಹಪ್ಪಳದ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ನಾನು ಎರಡು ರೀತಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಾಗೆ ಇದನ್ನು ಒಂದು ವರ್ಷಗಳ ಕಾಲ ಶೇಖರಿಸಿ ಇಟ್ಕೋಬೋದು. ಹಾಗೆ ಮಾವಿನಕಾಯಿ ಕಾಲ ಮುಗಿದ್ರೂ ಕೂಡ ಈ ಮಾವಿನಕಾಯಿದು ಫ್ಲೇವರ್ನ ವರ್ಷ ಪೂರ್ತಿ ಸವಿಬೋದು. ಹಾಗಿದ್ರೆ ಈ ರುಚಿಕರವಾದಂಥ ಹಾಗೆ ಸುಲಭವಾಗಿ ಮಾಡ್ಬೋದಾದಂಥ ಮಾವಿನಕಾಯಿ ಹಪ್ಪಳನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ನಾಲ್ಕು ತೋತಾಪುರಿ ಅಥವಾ ಗಿಣಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಮಾವಿನಕಾಯ್ದು ತೊಟ್ಟನ್ನ ಮಾತ್ರ ತಕ್ಕೊಂಡು ಈ ರೀತಿ ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾಲ್ಕು ಮಾವಿನಕಾಯ್ದು ತೊಟ್ಟುಗಳನ್ನ ತೆಗೆದು ಈ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭ, ಹಾಗೆ ಬೇಗ ಆಗುತ್ತೆ. ಅದಕ್ಕೋಸ್ಕರ ಈ ಮಾವಿನಕಾಯಿ ಎಲ್ಲ ಮುಳುಗೋಷ್ಟು ಅಥವಾ ಕುಕ್ಕರ್ ಕೂಗೋದಕ್ಕೆ ಬೇಕಾಗೋಷ್ಟು ನೀರು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಇದು ಈಗ ಒಂದು ವಿಷಲ್ ಕೂಗಿ ಪ್ರೆಷರ್ ಕೂಡ ಬಿಟ್ಟಿದೆ. ಈಗ ನೋಡಿ, ತೆಗೆದು ನೋಡ್ತಾ ಇದ್ದೀನಿ. ಮಾವಿನಕಾಯಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಸಂಪೂರ್ಣವಾಗಿ ತಣ್ಣಗಾಗಲಿ. ನೋಡಿ, ಈಗ ಇದು ಒಂದು ಎರಡು ಗಂಟೆಗಳ ಕಾಲ ಆಗಿದೆ. ಹಾಗಾಗಿ ಮಾವಿನಕಾಯಿ ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಈ ಮಾವಿನಕಾಯಿನ ತೆಗೆದು ನಾನು ಒಂದು ಬೇರೆ ಬೌಲ್ಗೆ ಹಾಕ್ಕೊಂಡು ನಂತರ ಈ ಸಿಪ್ಪೆ ಮತ್ತು ವಾಟೆನ ಬೇರ್ಪಡಿಸಿ ಬರೀ ಈ ಮಾವಿನಕಾಯ್ದು ಪಲ್ಪ್ನ ಮಾತ್ರ ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಬೆಂದಿರೋದ್ರಿಂದ ಎಷ್ಟು ಸುಲಭವಾಗಿ ಬರ್ತಾ ಇದೆ. ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಸಿಪ್ಪೆನೆಲ್ಲ ತಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಹಣ್ಣಿಂದು ಪಲ್ಪು. ಈ ರೀತಿ ಬೇಯಿಸೋದು ಬೇಡ ಅನ್ನೋದಾದರೆ ಮೊದಲೇ ಮಾವಿನಕಾಯ್ದು ಸಿಪ್ಪೆ ತೆಗೆದು ಮಾವಿನಕಾಯಿನ ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಅದನ್ನ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡು ಅದನ್ನ ಕೂಡ ಮಾಡ್ಬೋದು. ಆದರೆ ನನಗೆ ಇದು ಸ್ವಲ್ಪ ಸುಲಭವಾದ ಒಂದು ವಿಧಾನ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿ ಮಾವಿನಕಾಯಿನ ಉಂಡೆ ಬೇಯಿಸ್ಕೊಂಡು ನಂತರ ಈ ರೀತಿ ಪಲ್ಪೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಓಟೆನಲ್ಲಿರುವಂಥ ಪಲ್ಪ್ನು ಕೂಡ ಇದೇ ರೀತಿ ಸ್ಪೂನಲ್ಲಿ ಕೆರೆದು ತೊಗೊತಾ ಇದ್ದೀನಿ. ಹೀಗೆ ನಾನು ಬೇಯಿಸ್ಕೊಂಡಿರೋಂಥ ನಾಲ್ಕು ಮಾವಿನಕಾಯನ್ನು ಇದೇ ರೀತಿ ಸಿಪ್ಪೆ ತೆಗೆದು ಓಟೆಗಳೆಲ್ಲ ತಕ್ಕೊಂಡು ಆ ಒಳಗಡೆ ಇರುವಂಥ ಪಲ್ಪ್ನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇಷ್ಟು ಹಣ್ಣು ಸಿಕ್ಕಿದೆ ಇದರಿಂದ. ಈ ಸಿಕ್ಕಿರೋಂಥ ಪಲ್ಪ್ನಲ್ಲಿ ತುಂಬ ನಾರಿನಂಶ ಇರುತ್ತೆ. ಈ ಮಾವಿನಕಾಯಿನಲ್ಲಿರುವಂಥ ನಾರಿನಂಶ ಎಲ್ಲ ಹಾಗೇ ಇರುತ್ತೆ. ಇದನ್ನ ಪೀಸ್ ಮಾಡಿ ಬೇಯಿಸ್ಕೊಂಡ್ರು ಕೂಡ ಈ ನಾರಿನಂಶ ಇರುತ್ತೆ, ಅಥವಾ ಈ ರೀತಿ ಬೇಯಿಸ್ಕೊಂಡ್ರು ಕೂಡ ನಾರಿನಂಶ ಇರುತ್ತೆ. ಅದನ್ನು ಸೋಸ್ಕೋಬೇಕು. ಅದಕ್ಕೆ ಮುಂಚೆ ನೋಡಿ, ಇಲ್ಲಿ ಇದು ಮಾವಿನಕಾಯಿ ಬೇಯಿಸಿರೋಂಥ ನೀರು. ಇದನ್ನು ಬೇಕಾದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಥರ ಕುಡಿಬೋದು. ಯಾಕಂದರೆ ಮಾವಿನಕಾಯಿನ ಸಾರ ಎಲ್ಲ ಇದರೊಳಗಡೆ ಇರುತ್ತಲ್ವ, ಹಾಗಾಗಿ. ಈಗ ನೋಡಿ, ಈ ಪಲ್ಪ್ನ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೀವೇನಾದರೂ ಮಾವಿನಕಾಯಿನ ಪೀಸಾಗಿ ಕಟ್ ಮಾಡಿಕೊಂಡ್ರೆ ಅದನ್ನ ಕೂಡ ಅಷ್ಟೇ ಇದೇ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ಸೋಸ್ಕೊಳ್ಳಿ. ಯಾಕಂದರೆ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ನೈಸ್ ಪೇಸ್ಟ್ ಆಗುತ್ತೆ. ಹಾಗಾಗಿ ನಾರಿನಂಶ ತಕ್ಕೊಳ್ಳೋದು ಸ್ವಲ್ಪ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಜಸ್ಟ್ ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ, ಬೇಗ ಸ್ಮ್ಯಾಶ್ ಆಗೋಗುತ್ತೆ. ಈಗ ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಕೋಬೇಕು. ಹಾಗೆಯೇ ಇಲ್ಲಿ ಈಗ ಮಾವಿನಕಾಯಿ ಬೇಯಿಸಿರೋಂಥ ನೀರಿತ್ತಲ್ಲ, ಆ ನೀರನ್ನ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನ ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ ಇಲ್ಲಿ ಈ ರೀತಿ ಇದು ಮಾಡಿಕೊಂಡ್ರೆ ಆ ಹಣ್ಣಿನ ಪಲ್ಪೆಲ್ಲ ಚೆನ್ನಾಗಿ ಬಂದು ಆ ನಾರಿನಂಶ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ನೋಡಿ ಇಲ್ಲಿ ಈ ಹಣ್ಣಿನ ಪಲ್ಪನ್ನ ಈಗ ಒಂದು ಪಾತ್ರೆಗೆ ಅಂದರೆ ಒಂದು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ನಾಲ್ಕು ಮಾವಿನಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಗಿಂತ ಒಂಚೂರು ಕಡಿಮೆ ಅಥವಾ ಮುಕ್ಕಾಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಐದು ಮಾವಿನಕಾಯಿ ಆದರೆ ಕರೆಕ್ಟಾಗಿ ಒಂದು ಕಪ್ಪಷ್ಟು ಸಕ್ಕರೆ ಹಿಡಿಯುತ್ತೆ. ಒಂದು ಐದು ಮಾವಿನಕಾಯಿ ಅಂದರೆ ಒಂದು ಕೆ ಜಿ ಆಗುತ್ತೆ. ಇದು ಒಂದು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಒಂದು ಕಪ್ಗಿಂತ ಸ್ವಲ್ಪ ಕಮ್ಮಿ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಆ ಮಾವಿನಕಾಯಿ ಒಳ್ಳೆ ಪಾಕ ಬರಬೇಕು, ಆ ರೀತಿ ಕುದಿಸ್ಕೋಬೇಕು. ನೋಡಿ ಇಲ್ಲಿ ಪಾತ್ರೆಗೆ ಸೈಡಲ್ಲೆಲ್ಲ ಈ ಪಾಕ ಬರ್ತಾ ಇದೆ. ಈ ಸೈಡಲ್ಲಿ ಕಟ್ಟಿರೋಂಥ ಪಾಕನ ಈ ರೀತಿ ಈ ದೋಸೆ ಎಲೆ ಅಥವಾ ಈ ಸ್ಪ್ಯಾಚುಲಾದ ಸಹಾಯದಿಂದ ಈ ರೀತಿ ಮಧ್ಯಕ್ಕೆ ತಕ್ಕೊಬೇಕು. ನೋಡಿ ಇಲ್ಲಿ ಇದು ಸ್ವಲ್ಪ ಗಟ್ಟಿಯಾಗಬೇಕು, ಇದು ಸ್ವಲ್ಪ ತೆಳ್ಳಗಿದೆ. ಇನ್ನೊಂದು ಚೂರು ಇನ್ನೊಂದು ಐದು ನಿಮಿಷ ಆದರೆ ನೋಡಿ ಇಲ್ಲಿ ಈಗ ಪಾಕ ಬರ್ತಾ ಇದೆ. ನೋಡಿ ಇಲ್ಲಿ ಪಾಕ ಬಂದಿದೆ. ಹಿಂಗಂದರೆ ಅದು ಬೆರಳಿಗೆ ಅಂಟ್ತಾ ಇದೆ. ಈಗ ಇದು ಆಗಿದೆ. ಈಗ ಸುತ್ತು ಇರೋಂಥ ಹಣ್ಣಿನ ಪಾಕನ ಈ ರೀತಿ ಒಂದು ಸ್ಪ್ಯಾಚುಲಾದಿಂದ ತೆಗೆದು ಮಧ್ಯಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ಬಗ್ಗಿಸ್ಕೋಬೇಕು. ಇಲ್ಲಿ ನೋಡಿ ಈ ಪ್ಲೇಟ್ಗೆ ನಾನು ಮೊದಲಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಎರಡು ಪ್ಲೇಟ್ನ ಒಂದೇ ಸರಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಮಾಡಿರೋಂಥ ಪಾಕನ ಈ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಅರ್ಧದಷ್ಟನ್ನು ಮಾತ್ರ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಹಾಕ್ಕೊಂಡ್ಮೇಲೆ ಇದನ್ನ ಯಾವುದೇ ಸ್ಪೂನ್ ಅಥವಾ ಕೈಯಿಂದ ಅದನ್ನ ಮುಟ್ಟಬಾರ್ದು. ಈ ರೀತಿ ತಟ್ಟೆನ ಹಾಗೆ ಹರಡ್ಕೊಂಡು ಈ ರೀತಿ ಅದು ಸ್ಪ್ರೆಡ್ ಆಗೋ ರೀತಿ ಅಗಲ ಮಾಡಬೇಕು. ಈಗ ಉಳಿದಿರೋಂಥ ಇನ್ನೂ ಅರ್ಧ ಪಾಕಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು ಹಾಗೆ ಒಂದು ಚಿಟಿಕೆ ಆಗೋಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಇಲ್ಲಿ ಈ ಚಿಲ್ಲಿ ಪ ಫ್ಲೇಕ್ಸ್ ಹಾಕ್ಕೊಂಡ ತಕ್ಷಣ ಇದ್ರದ್ದು ಕಲರೇ ನೋಡಿ ಇಲ್ಲಿ ಎಷ್ಟು ಚೇಂಜ್ ಆಗಿದೆ ಅಂತ. ಈಗ ಇದನ್ನ ಕೂಡ ಇನ್ನೊಂದು ಪ್ಲೇಟ್ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನ ಕೂಡ ಅಷ್ಟೇ ಕೈಯಲ್ಲಿ ಅಥವಾ ಸ್ಪೂನಲ್ಲಿ ಮುಟ್ಟಬಾರ್ದು. ಆ ಪ್ಲೇಟ್ನೇ ಸ್ವಲ್ಪ ಈ ರೀತಿ ಅಳ್ಳಾಡಿಸಿದ್ರೆ ಅದು ಫ್ಲ್ಯಾಟಾಗಿ ಈಕ್ವಲ್ ಈವನ್ನಾಗಿ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಇದನ್ನು ನಾನು ಒಂದು ಎರಡು ದಿನಗಳ ಕಾಲ ಫ್ಯಾನ್ ಕೆಳಗಡೆ ಈ ರೀತಿ ಒಂದು ತೆಳುವಾದಂಥ ಬಟ್ಟೆ ಮುಚ್ಚಿ ಇಟ್ಟು ಒಣಗಿಸಿದ್ದೀನಿ. ನೋಡಿ ಇದು ಎರಡು ದಿವಸ ಒಣಗಿದೆ. ತಟ್ಟೆಗೆ ಒಂದು ಚೂರು ಕೂಡ ಮೆತ್ತುತ್ತಾ ಇಲ್ಲ, ಆ ರೀತಿ ತಟ್ಟೆ ಬಿಟ್ಟು ಬರ್ತಾ ಇದೆ. ಹಾಗೆ ಕೈಗೂ ಕೂಡ ಅಷ್ಟೇ ಒಂಚೂರು ಅಂಟ್ತಾ ಇಲ್ಲ. ನೋಡಿದ್ರಾ, ನಮಗೆ ಯಾವ ಶೇಪಲ್ಲಿ ಅಥವಾ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಹೀಗೆ ಕಟ್ ಮಾಡಿಕೊಂಡು ಇದನ್ನು ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡ್ರೆ ಹಾಗೆ ಎತ್ತಿಟ್ಕೋಬೋದು, ಅಥವಾ ಈ ರೀತಿ ದೊಡ್ಡ ದೊಡ್ಡ ಹಾಳೆಯಾಗಿ ಕಟ್ ಮಾಡಿಕೊಂಡ್ರೆ ಇದನ್ನು ಈ ರೀತಿ ರೋಲ್ ಮಾಡ್ಕೋಬೋದು.
ಈ ರೀತಿ ರೋಲ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡು ಸುಮಾರು ಮೂರು ತಿಂಗಳುಗಳ ಕಾಲ ಬಳಸ್ಬೋದು, ಅಥವಾ ಫ್ರೀಝರಲ್ಲಿ ಇಟ್ಕೊಂಡು ಒಂದು ವರ್ಷಗಳ ಕಾಲ ಇಟ್ಕೊಂಡು ಬಳಸ್ಕೋಬೋದು. ಈಗ ನೋಡಿ, ಆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ನಲ್ಲ, ಅದನ್ನ ಕೂಡ ಇದೇ ರೀತಿ ನಾನು ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾವು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ಅದು ಕಲರ್ಫುಲ್ಲಾಗಿ ಕಾಣುತ್ತೆ ಅಷ್ಟೇ, ಅದೇನು ಖಾರ ಬರೋದಿಲ್ಲ. ಯಾಕಂದರೆ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿರೋದು ಅಷ್ಟೇ ಅಲ್ವಾ, ಸ್ವಲ್ಪ ನೋಡೋಕ್ಕೆ ಡೆಕೋರೇಟಿವ್ ಆಗಿರುತ್ತೆ. ಹಾಗೆ ಆ ಚಿಲ್ಲಿ ಫ್ಲೇಕ್ಸ್ ಬಾಯಿಗೆ ಸಿಕ್ಕಿದಾಗ ಮಾತ್ರ ಸ್ಪೈಸಿಯಾಗಿರುತ್ತೆ. ನೋ ರುಚಿ ಮಾತ್ರ ಎರಡರದ್ದು ತುಂಬಾ ಚೆನ್ನಾಗಿರುತ್ತೆ. ಈ ಮಾವಿನಕಾಯಿ ಸೀಸನಲ್ಲಿ ಖಂಡಿತ ನೀವು ಟ್ರೈ ಮಾಡಿ. ನಿಮಗೆ ಪ್ಲೇನ್ದು ಇಷ್ಟ ಆಯಿತಾ ಅಥವಾ ಈ ರೀತಿ ಚಿಲ್ಲಿ ಫ್ಲೇಕ್ಸ್ ಹಾಕಿರೋದು ಇಷ್ಟ ಆಯಿತಾ ಅಂತ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.